ಅನಂತರಾಜು ಸಾವಿನ ಪ್ರಕರಣ ದಿನಕ್ಕೊಂದು ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾ ಇದೆ. ಇಷ್ಟು ದಿನ ಆಡಿಯೋ ರಿಲೀಸ್ ವಾರ್ ಆಗ್ತಾ ಇತ್ತು, ಇದೀಗ ಮತ್ತೊಂದು ಟ್ವಿಸ್ಟ್ ಅಂಡ್ ಟರ್ನ್ ಅನ್ನ ಪಡೆದುಕೊಳ್ತಾ ಇದೆ.
ಅನಂತರಾಜು ಆತ್ಮಹತ್ಯೆ ಹಿಂದಿನ ಅಸಲಿ ಸತ್ಯ ಏನು? ಬಗೆದಷ್ಟು ಬಯಲಾಗ್ತಾ ಇದೆ ಅನಂತರಾಜು ಸಾವಿನ ರಹಸ್ಯ. ಸಾವಿಗೆ ಕಾರಣವಾಗಿದ್ದು ಪ್ರೇಯಸಿನ ಅಥವಾ ಅನಂತರಾಜು ಪತ್ನಿನ? ಪತ್ನಿ ಮಾಡ್ತಾ ಇರುವ ಆರೋಪ ಏನು? ಪ್ರೇಯಸಿ ಹೇಳಿದ್ದೇನು? ಅನಂತ್ ಬರ್ದಿದ್ದಾರೆ ಎನ್ನಲಾದ ಡೆತ್ ನೋಟ್ ನಲ್ಲಿರುವ ಪ್ರಮುಖ ಅಂಶಗಳು ಏನೇನು? ಆತ್ಮಹತ್ಯೆಗೂ ಮುನ್ನ ನಡೆದಿತ್ತ ಸೆಟ್ಲ್ಮೆಂಟ್ ಡೀಲ್?
ಅನಂತರಾಜು ಆತ್ಮಹತ್ಯೆ ಹಿಂದಿನ ಸತ್ಯಾಸತ್ಯತೆಯಾದ್ರೂ ಏನು? ಹಾಗಾದ್ರೆ ಅನಂತ್ ಸಾವಿನ ಸುತ್ತ 108 ಅನುಮಾನಗಳು ಕಾಡ್ತಾ ಇದೆ. ದಿನ ದಿನಕ್ಕೂ ಕೂಡ ಬಯಲಾಗ್ತಾ ಇದೆ ಒಂದೊಂದೇ ಘೋರ ಸತ್ಯಗಳು. TV9 ಇವತ್ತು ತೆರೆದಿಡ್ತಾ ಇದೆ ಅನುಮಾನಗಳ ಹಿಂದಿನ ಸತ್ಯಾಸತ್ಯತೆ ಏನು ಅನ್ನುವಂತಹ ವಿಚಾರ. ಬೇರೆಲ್ಲೂ ಇಲ್ಲದಂತಹ ಮೆಗಾ ಎಕ್ಸ್ಕ್ಲೂಸಿವ್ ಇನ್ಸೈಡ್ ಸ್ಟೋರಿನ ಬಿಚ್ಚಿಡ್ತಾ ಇದೆ TV9. Ananth ಸಾವಿನ ಹಿಂದಿನ ರಿಯಲ್ ಕಹಾನಿಯನ್ನ TV9 ರಾಜ್ಯದ ಜನರ ಮುಂದೆ ತೆರೆದಿಡ್ತಿದೆ. ಅನಂತ್ ಸಾವಿನ ಸುತ್ತ 108 ಅನುಮಾನಗಳೆದ್ದಿದೆ.
ಬಿಜೆಪಿ ಮುಖಂಡ ಅನಂತರಾಜು ಆತ್ಮಹತ್ಯೆ ಪ್ರಕರಣ ದಿನದಿಂದ ದಿನಕ್ಕೆ ಟ್ವಿಸ್ಟ್ ಗಳನ್ನ ಪಡ್ಕೋತಾ ಹೋಗ್ತಾ ಇದೆ. ಅನಂತರಾಜು ಸಾವಿಗೆ ಯಾರ್ ಕಾರಣ? ಒಂದೇ ಸಾವು, ಹತ್ತಾರು ಅನುಮಾನ. ಬಿಜೆಪಿ ಮುಖಂಡ ಅನಂತರಾಜು ಆತ್ಮಹತ್ಯೆ ದಿನ ಏನ್ ನಡೀತೋ ಹಾಗಿದ್ರೆ? ಅನಂತರಾಜು ಸುಸೈಡ್ ಬಳಿಕ ನಡೆದ ಹೈ ಡ್ರಾಮಾ ಏನಾಗಿತ್ತು? ಪ್ರೇಯಸಿ ವರ್ಸಸ್ ಪತ್ನಿ ಇಬ್ಬರ ಆರೋಪದಲ್ಲಿ ಯಾರದ್ದು ಸತ್ಯ? ಅನಂತರಾಜು ಆತ್ಮಹತ್ಯೆ ಕೇಸ್ ಸುತ್ತ ಅನುಮಾನಗಳ ಹುತ್ತ. ಬಿಜೆಪಿ ಮುಖಂಡ ಅನಂತರಾಜು ಆತ್ಮಹತ್ಯೆ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಅನಂತರಾಜು ಆತ್ಮಹತ್ಯೆ ಪ್ರಕರಣಕ್ಕೆ ದಿನದಿಂದ ದಿನಕ್ಕೆ ಒಂದೊಂದು ತಿರುವುಗಳು ಸೇರ್ಪಡೆ ಆಗ್ತಾ ಇದೆ. ಸಾವಿನ ಬಳಿಕ ರಿವೀಲ್ ಆಗಿತ್ತು ರಿಲೇಶನ್ಶಿಪ್ ನ ರಹಸ್ಯ. ಅವರ ಸಂಬಂಧ ಏನಿತ್ತೋ ಅದು ಆಚೆ ಕಡೆ ಬಂದಿತ್ತು ಸಾವಿನ ನಂತರ. ಪ್ರೇಯಸಿ ಮತ್ತು ಪತ್ನಿಯ ನಡುವೆ ಜಗಳ ತಾರಕಕ್ಕೇರಿತ್ತು. ಆರೋಪ ಪ್ರತ್ಯಾರೋಪಗಳು ರೇಖಾ ಮತ್ತು ಸುಮಾ ನಡುವೆ. ಸಿಸಿಟಿವಿಯಲ್ಲಿ ಸೆರೆಯಾಗಿದೆ ಅನಂತ ಕೊನೆಯ ಕ್ಷಣಗಳು. ಆ ಕೊನೆಯ ಕ್ಷಣಗಳು ಹೇಗಿತ್ತು ಅನಂತರಾಜು ಬದುಕಿನಲ್ಲಿ? ಅನಂತ ಸುಸೈಡ್ ಕೇಸ್ನಲ್ಲಿ ದಿನಕ್ಕೊಂದರಂತೆ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಅನಂತರಾಜು ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಅದರಲ್ಲೂ ಕೂಡ ಡೆತ್ ನೋಟ್ ಪೊಲೀಸರ ಕೈ ಸೇರಿದ ಮೇಲೆ ಮತ್ತಷ್ಟು ತಿರುವನ್ನ ಈ ಪ್ರಕರಣ ಪಡ್ಕೋತಾ ಇದೆ. ಈ ಕುರಿತ ಕಂಪ್ಲೀಟ್ ರಿಪೋರ್ಟ್ ಇದೆ, ನೋಡೋಣ.
ಒಂದೇ ಸಾವು, ಹತ್ತಾರು ಅನುಮಾನ, ಕ್ಷಣಕ್ಕೊಂದು ಟ್ವಿಸ್ಟ್, ದಿನಕ್ಕೊಂದು ಮಾಹಿತಿ. ಎಸ್, ಬಿಜೆಪಿ ಮುಖಂಡ ಅನಂತರಾಜು ಸುಸೈಡ್ ಕೇಸ್ ಸೀರಿಯಲ್ ರೀತಿ ಆಗೋಗಿದೆ. ಯಾಕಂದ್ರೆ ಒಂದಾದ ಮೇಲೊಂದರಂತೆ ಸಾಕ್ಷಿಗಳು ಹೊರಬೀಳ್ತಾನೆ ಇವೆ. ಆ ಕ್ಲೂ ಹಿಡಿದು ಪರಿಶೀಲಿಸುವ ಮೊದಲೇ ಪ್ರಕರಣ ಮತ್ತೊಂದು ತಿರುವು ಪಡೆದುಕೊಳ್ತಾ ಇದೆ. ಹಾಗಾದ್ರೆ ಅನಂತ್ ಕುಮಾರ್ ಸಾವಿನ ದಿನ ನಡೆದಿದ್ದೇನು, ಈತನ ಹಿನ್ನೆಲೆ ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಅನಂತರಾಜು ಆತ್ಮಹತ್ಯೆ ದಿನ ನಡೆದಿದ್ದೇನು? ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದಾವೆ ಅನಂತ್ ಕೊನೆ ಕ್ಷಣಗಳು. ಅವತ್ತು ಮೇ 13ರ ರಾತ್ರಿ ನೋಡ ನೋಡ್ತಿದ್ದಂತೆ ವ್ಯಕ್ತಿಯ ದೇಹ ಹೊತ್ತೊಯ್ತಿದ್ದ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಎಸ್, ಹೀಗೆ ಹೊತ್ತೊಯ್ದಿದ್ದು ಮತ್ಯಾರನ್ನೂ ಅಲ್ಲ, ಬಿಜೆಪಿ ಮುಖಂಡ ಅನಂತರಾಜುನನ್ನ. ಈ ಘಟನೆಗೂ ಮುನ್ನ ಅಂದ್ರೆ ಮಧ್ಯಾಹ್ನದ ಸಮಯದಲ್ಲಿ ಪತ್ನಿ ಸುಮಾ ಮತ್ತು ಅನಂತರಾಜು ಹೊರಗೆ ಹೋಗಿ ಸುತ್ತಾಡಿ ಬಂದಿದ್ರು. ಬಳಿಕ ಕೊಂಚ ಬೇಸರದ ಮೂಡ್ನಲ್ಲಿದ್ದ ಪತಿ ರೆಸ್ಟ್ ಮಾಡಲು ಮನೆಯ ರೂಮ್ಗೆ ತೆರಳುವುದಾಗಿ ಹೇಳಿರ್ತಾನೆ. ಇತ್ತ ಸುಮಾ ಅಡುಗೆ ಮಾಡಲು ಕಿಚನ್ಗೆ ಹೋಗಿದ್ರು. ಬಳಿಕ ಅಡುಗೆ ಆದ್ಮೇಲೆ ಪತ್ನಿ ಅನಂತರಾಜು ಮಲಗಿದ್ದ ರೂಮ್ ಬಳಿ ಹೋಗಿ ನೋಡಿದಾಗ ಡೋರ್ ಲಾಕ್ ಆಗಿದ್ದು ಹಲವು ಬಾರಿ ಕರೆದ್ರೂ ಕೂಡ ಡೋರ್ ಓಪನ್ ಆಗಿಲ್ಲ. ಕೂಡಲೇ ಸುಮಾ ಮತ್ತು ಮನೆಯ ಸದಸ್ಯರು ಹೋಗಿ ರೂಮ್ ಡೋರ್ ಲಾಕ್ ಒಡೆದು ನೋಡಿದಾಗ ಅನಂತರಾಜು ಬಟ್ಟೆಯಿಂದ ಫ್ಯಾನಿಗೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಂತೆ. ಕೂಡಲೇ ಮನೆಯ ಸದಸ್ಯರು ಅನಂತರಾಜು ದೇಹವನ್ನ ನೇಣಿನಿಂದ ಇಳಿಸಿ ಆಸ್ಪತ್ರೆಗೆ ದಾಖಲಿಸುವ ಪ್ರಯತ್ನ ಮಾಡ್ತಾರೆ. ಆದ್ರೆ ಅಷ್ಟರಲ್ಲಾಗ್ಲೇ ಅನಂತರಾಜು ಸಾವನ್ನಪ್ಪಿದ್ದ. ಯಾವಾಗ ಅನಂತರಾಜು ಸಾವನ್ನಪ್ಪಿದ್ನೋ ಅಲ್ಲಿ ಶುರುವಾಯಿತು ನೋಡಿ ಹೈಡ್ರಾಮಾ. ಅನಂತರಾಜು ರಿಲೇಶನ್ಶಿಪ್ ಸೇರಿ ಒಂದೊಂದೇ ವಿಷಯ ಬಯಲಾಗಿದ್ವು. ರೇಖಾ ಎಂಬ ಗೆಳತಿ ಜೊತೆಗೆ ಫೇಸ್ಬುಕ್ ಮೂಲಕ ಸಂಪರ್ಕವಾಗಿ ಕಳೆದ 6 ವರ್ಷಗಳಿಂದ ರಿಲೇಶನ್ಶಿಪ್ನಲ್ಲಿದ್ದಂತೆ. ಆಕೆಯ ಜೊತೆಗೆ ಖಾಸಗಿಯಾಗಿದ್ದ ಫೋಟೋಗಳನ್ನ ಬಳಸಿಕೊಂಡು ಹಣಕ್ಕಾಗಿ ಬ್ಲಾಕ್ ಮೇಲ್ ಮಾಡ್ತಿದ್ದಾಗೆ ಅನಂತರಾಜು ಏಪ್ರಿಲ್ 18ರಂದು ಕೋರ್ಟ್ನಿಂದ ಸ್ಟೇ ಆರ್ಡರ್ ಕೂಡ ತೆಗೆದುಕೊಂಡಿರ್ತಾನೆ. ಈ ಎಲ್ಲಾ ಬೆಳವಣಿಗೆ ನಡುವೆಯೂ ಓರ್ವ ಪೊಲೀಸ್ ಅಧಿಕಾರಿ ಮಧ್ಯವರ್ತಿಯಾಗಿ 15 ಲಕ್ಷ ಸೆಟಲ್ಮೆಂಟ್ಗೆ ಕೂಡ ಡೀಲ್ಗೆ ಯತ್ನಿಸಲಾಗಿರುವಂತಹ ಕುರಿತು ಆಡಿಯೋ ಕ್ಲಿಪ್ಗಳು ಲಭ್ಯವಾಗಿವೆ. ಬಳಿಕ ಹೈಡ್ರಾಮಾ ಸೃಷ್ಟಿಸಿದ್ದಂತ ರೇಖಾ ತನ್ನದೇನೂ ತಪ್ಪಿಲ್ಲ, ಪತ್ನಿ ಸುಮಾಳೆ ಗಂಡನ್ನ ಹೋಮ್ ಅರೆಸ್ಟ್ ಮಾಡಿ ಸಾಯಿಸುವುದಾಗಿ ಹೇಳಿದ್ಲು ಅಂತ ಆರೋಪಿಸಿ ಆಡಿಯೋಂದನ್ನ ಹೊರಬಿಟ್ಟಿದ್ಲು. ತಾನು 2 ಸಲ ಗರ್ಭಿಣಿಯಾಗಿದ್ದೆ, ಅನಂತರಾಜು 2 ಸಲನೂ ಅಬಾರ್ಷನ್ ಮಾಡಿಸಿದ್ರು ಅನ್ನೋ ಆಡಿಯೋ ವೈರಲ್ ಆಗಿತ್ತು.
ಹೇಳೇ ಇರ್ಲಿಲ್ವಾ ನಿನ್ ಮಗು ಪ್ರೆಗ್ನೆಂಟ್ ಆಗಿದ್ದೀನಿ ನಾನು ಅಂತ?
ನಾನು ಹೇಳಿದ್ದೆ ಸುಮ್ಮ, ಧರ್ಮಸ್ಥಳದ ಮಂಜುನಾಥನಾಣೆ ನಾನು ಹೇಳಿದ್ದೆ. ಅನಂತ್ ಹಿಂಗ ಆಗ್ಬಿಟ್ಟಿದೆ, ಹಿಂಗ ಆಗ್ಬಿಟ್ಟಿದೆ
ಎರಡ್ ಸರಿನೂ ಹೇಳಿದ್ದಾ?
ಹ್ಮ್.
ವಾಟ್ಸಪ್ ಅಲ್ಲೇ ಹೇಳಿದ್ದೆ ನಾನು. ಅದು ಚಾಟ್ ಹಿಸ್ಟ್ರಿ, ಚಾಟ್ ಹಿಸ್ಟ್ರಿಯಲ್ಲಿ ಇರ್ಬೋದು ಅದು. ವಾಟ್ಸಪ್, ನಾನು ವಾಟ್ಸಪ್ ಅಲ್ಲೇ ಹೇಳಿದ್ದೆ ನಾನು ಇದನ್ನ.
ಹಾ.
ಹಿಂಗ ಆಗ್ಬೇಕು.
ಅದಕ್ಕೆ ಏನಂದ ಅವಳು?
ನಂದು ಅಬಾರ್ಷನ್ ಆದ್ಮೇಲೆ ಅವ್ರು ಕೇಳಿದ್ರು, ಆಯ್ತಾ ಹೆಂಗಿದ್ದೀರಾ ಅಂತ, ರೆಸ್ಟ್ ಮಾಡಿ ಆಯ್ತಾ ಹೆಂಗಿದ್ದೀರಾ ಅಂತ.
ಹ್ಮ್. ಆಮೇಲೆ
ಅಷ್ಟೇ, ಇನ್ನೇನು ಇಲ್ಲ. ಅವ್ರಿಗೆ ಗೊತ್ತಿತ್ತು.
ಎರಡು ಸರಿ ಅಬಾರ್ಷನ್ ಮಾಡ್ಕೊಂಡಿದ್ಯಾ?
ಎರಡೂ ಸತಿನೂ ಅಬಾರ್ಷನ್ ಮಾಡ್ಸಿದ್ದು ಅವ್ರಿಗೆ ಗೊತ್ತಿತ್ತು.
ಅದ್ಯಾವಾಗ ಪತಿ ಮೇಲೆ ರೇಖಾ ಸಾಲು ಸಾಲು ಆರೋಪ ಮಾಡಿದ್ಲು. ನಿನ್ನೆ ಅನಂತರಾಜು ಪತ್ನಿ ಸುಮಾ ದಿಢೀರಂತ ಸುದ್ದಿಗೋಷ್ಠಿ ನಡೆಸಿ ದೂರುಗಳ ಸುರಿಮಳೆಯನ್ನೇ ಸುರಿಸಿದ್ರು.
ಸರ್, ಅವ್ರು ಆರೋಪ ಮಾಡೋದೆಲ್ಲ ನಿಜನೇ ಆದರೆ ಪೊಲೀಸ್ ಒಂದು ಕಾನೂನು ಅಂತ ಇದೆಯಲ್ವ ಸರ್? ನಾನು ಅವತ್ತು ಅವಳಿಗೆ ಆ ಥರ ಎದುರಿಸ್ತಾರಾದ್ರೂ ನನ್ನ ಗಂಡನ ಬಿಡ್ತಾಳೆ. ನನ್ನ ಗಂಡಂಗೆ ತುಂಬ ಮೆಂಟಲಿ ಸ್ಟ್ರೆಸ್ ಇತ್ತು ಸರ್. ಆ ಸ್ಟ್ರೆಸ್ನ ನಾನು ಕಮ್ಮಿ ಮಾಡೋದು ಅಷ್ಟೇ ಅವತ್ತು ಉದ್ದೇಶ ಇದ್ದು ನಾನು ಮಾತಾಡಿರೋದು.
ಇಷ್ಟೇ ಅಲ್ಲ, ಅನಂತರಾಜು ಶ್ರೀಮಂತನಾಗಿದ್ದ. ಹಾರೋಹಳ್ಳಿ ವಾರ್ಡ್ನಿಂದ ಬಿಬಿಎಂಪಿ ಕಾರ್ಪೊರೇಟರ್ ಚುನಾವಣೆಯಲ್ಲಿ 2 ಬಾರಿ ಸ್ಪರ್ಧಿಸಿ ಸೋತಿದ್ದ. ಈ ಬಾರಿ ಮತ್ತೊಮ್ಮೆ ಬಿಬಿಎಂಪಿ ಚುನಾವಣೆಗೆ ಬಿಜೆಪಿ ಅಭ್ಯರ್ಥಿಯಾಗಿ ಸ್ಪರ್ಧಿಸೋದಾಗಿ ಹೇಳ್ಕೊಂಡು ತಯಾರಿ ಕೂಡ ನಡೆಸಿದ್ದಂತೆ. ಈ ವೇಳೆಯಲ್ಲೇ ರೇಖಾ ವಿಚಾರ ಪತ್ನಿ ಸುಮಾಗೆ ತಿಳಿತಿದ್ದಂತೆ ಮನೆಯಲ್ಲಿ ರಂಪಾಟ ಶುರುವಾಗಿದೆ. ಆ ಬಳಿಕ ಸುಮಾ ಪತಿಯೊಂದಿಗೆ ಜಗಳ ಶುರು ಮಾಡಿದ್ದಾಳೆ. ಅಷ್ಟರಲ್ಲಾಗ್ಲೇ ರೇಖಾ ಅನಂತರಾಜು ನಡುವಿನ ಖಾಸಗಿ ಫೋಟೋ, ವಿಡಿಯೋ ಬ್ಲಾಕ್ಮೇಲ್ ವಿಷಯ ಬಹಿರಂಗವಾಗಿತ್ತು. ಪತಿಯನ್ನ Honeytrap ವ್ಯೂಹದಿಂದ ಹೊರತರಲು ಪತ್ನಿ ಸುಮಾ ಕೂಡ ಇನ್ನಿಲ್ಲದ ಪ್ರಯತ್ನ ನಡೆಸಿದ್ರಂತೆ. ಈ ನಡುವೆ ಕೇವಲ 15 ಲಕ್ಷಕ್ಕೆ ಸೀಮಿತವಾಗಿದ್ದ ಸೆಟಲ್ಮೆಂಟ್ ರೇಖಾ ಮಗಳ ಖಾಸಗಿ ಕಾಲೇಜು ಮೆಡಿಕಲ್ ಸೀಟ್ ಆಗುವಷ್ಟು ಹಣ ಕೊಡಬೇಕೆಂದು ಡಿಮ್ಯಾಂಡ್ ಶುರುವಾಗಿತ್ತಂತೆ. ಆದ್ರೆ ಇದಕ್ಕೆ ಒಪ್ಪದಿದ್ದಾಗ ಸೆಟಲ್ಮೆಂಟ್ ಡ್ರಾಪ್ ಆಗಿ ಸುಮಾ ರೇಖಾ ನಡುವೆ ಫೋನ್ ಸಂಭಾಷಣೆಯಲ್ಲೇ ವಾಗ್ಯುದ್ಧ ನಡೆದಿರುತ್ತೆ. ಈ ಎಲ್ಲಾ ಆಡಿಯೋ ಕ್ಲಿಪ್ಗಳು ಒಂದೊಂದಾಗಿ ಹೊರಬಂದಿದ್ವು. ಒಟ್ಟಾರೆ ಅನಂತರಾಜು ಸಾವಿನ ಹಿಂದೆ ಹಲವು ಅನುಮಾನಗಳು ಕಾಡ್ತಿದ್ದು, ಪೊಲೀಸರ ತನಿಖೆಯಿಂದಷ್ಟೇ ಸತ್ಯಾಸತ್ಯತೆ ಹೊರಬರಬೇಕಿದೆ. Shivaprasad, TV9, Bengaluru.